ವಿಶ್ವ ಬಂಧು ಜಾನಿ ಅಂಬೇಡ್ಕರೇ ನಿಮ್ಮ ಸ್ಮರಣೆಯನ್ನು ಮಾಡಿ ನಾನು ಕೊಂಡಾಡುವೆನಯ್ಯ ವಿಶ್ವ ಬಂಧು ಜಾನೇ ಅಂಬೇಡ್ಕರೇ ತಾಯಿ ಭೀಮಾಬಾಯಿ ತಂದೆ ರಾಮ್ಜಿ ಇವರ ಪುಣ್ಯ ಗರ್ಭದಲ್ಲಿ ಜನಿಸಿದ ಮಹಾತ್ಮನೇ ವಿಶ್ವಬಂಧು ಬಂಧು ಜಾನೇ ಅಂಬೇಡ್ಕರರೇ ಆ ಬಾಲ್ಯದ ಜೀವನದಲ್ಲಿ ಓದುವಂತ ಕಾಲದಲ್ಲಿ ಜ್ಞಾನವನ್ನು ಗಳಿಸಿ ನೀವು ಕೀರ್ತಿ ತಂದವರೇ ವಿಶ್ವಬಂಧು ಬಂಧು ಜಾನೇ ಅಂಬೇಡ್ಕರೀ ತುಳಿತಾದ ನೋವನ್ನು ಉಂಡು ಜ್ಞಾನವನ್ನು ಗಳಿಸಿ ನೀವು ಜ್ಞಾನದಲ್ಲಿ ಮೊದಲಿಗರಾಗಿ ಗಾಯಕ್ವಾಡ ಮಹಾರಾಜರ ಗಾಯಕ್ವಾಡ ಮಹಾರಾಜರ ಬೀದಿಗೆದವನೇ ವಿಶ್ವ ಬಂಧು ಜ್ಞಾನಿ ಅಂಬೇಡ್ಕರರೀ ನಿಮ್ಮ ಸ್ಮರಣೆಯನ್ನು ಮಾಡಿ ನಾನು ಕೊಂಡಾಡುವೆನಯ್ಯ ವಿಶ್ವ ಬಂಧು ಜ್ಞಾನೇ ದೇಶಾವಿ ದೇಶಗಳಲ್ಲಿ ಜ್ಞಾನ ಭಂಡಾರವ ಗಳಿಸಿ ತಾಯಿ ನಾಡಿಗೆ ಮರಳಿ ತಾಯಿ ನಾಡಿಗೆ ಮರಳಿ ಕಾಯ್ದೆ ಯಾದವನೇ ವಿಶ್ವ ಬಂಧು ಜ್ಞಾನೇ ಅಂಬೇಡ್ಕರೇ ನೊಂದವರ ಬದುಕು ಕಂಡು ತಿಳಿಯುವ ನೀಚರ ಕಂಡು ಒಳ ಒಳಗೆ ಕೊರಗಿ ಕೊರಗಿ ಕಣ್ಣಲ್ಲಿ ಕಾರಿದವನೇ ವಿಶ್ವ ಬಂಧು ಜಾನಿ ಅಂಬೇಡ್ಕರರಿ ನಿಮ್ಮ ಸ್ಮರಣೆಯನ್ನು ಮಾಡಿ ನಾವು ಕೊಂಡಾಡುವೆನಯ ವಿಶ್ವ ಬಂಧು ಜಾನಿ ಅಂಬೇಡ್ಕರರೀ ದಲಿತರ ಏಳಿಗೆಗಾಗಿ ಗಾಢವಾದ ಚಿಂತನೆಗೈದು ಸಂವಿಧಾನ ಪುಟಗಳಲ್ಲಿ ಸ್ವಾಭಿಮಾನ ಹುಟ್ಟಾಕಿದವನಿ ವಿಶ್ವ ಬಂಧು ಜ್ಞಾನೀ ಅಂಬೇಡ್ಕರೀ ನಿಮ್ಮ ಸ್ಮರಣೆಯನ್ನು ಮಾಡಿ ನಾನು ಕೊಂಡಾಡುವೆನಯ್ಯ ಕೊಂಡಾಡುವೆನಯ್ಯ ದುರ್ಬಲರ ಏಳ್ಗೆಗಾಗಿ ದುರ್ಬಲರ ಏಳ್ಗೆಗಾಗಿ ಮಂತ್ರಿ ಪದವಿ ತೊರೆದು ಆ ಜಾತಿಗಳನ್ನು ಹೂತು ಬಿಡಲು ಸಮಾರವನ್ನೇ ಸಾರಿದವನೇ ಸಮರವನ್ನೇ ಸಾರಿದವನೇ ವಿಶ್ವ ಬಂಧು ಜ್ಞಾನೇ ಅಂಬೇಡ್ಕರರೇ ನಿಮ್ಮ ಸ್ಮರಣೆಯನ್ನು ಮಾಡಿ ನಾನು ಕೊಂಡಾಡುವೆನಯ್ಯ ಕೊಂಡಾಡುವೆನಯ್ಯ ಜಾತಿ ಮಲವ ತಲೆಗೆ ತುಂಬಿ ನೀತಿ ಗೆಟ್ಟ ಸಿಸ್ಟರಲ್ಲಿ ಸಮಾನತೆಯ ಬೀಜವ ಬಿತ್ತಿ ಯುಗದ ಪದವ ಹಾಡಿದವನೀ ಯುಗದ ಪದವ ಹಾಡಿದವನೀ ಇಲ್ಲದ ಧರ್ಮದಲ್ಲೇ ನಂಬಿಕೆಯ ಕಳೆದುಕೊಂಡು ಪ್ರೀತಿಯ ಇಲ್ಲದ ಧರ್ಮದಲ್ಲೇ ನಂಬಿಕೆಯ ಕಳೆದುಕೊಂಡು ಶಾಂತಿ ಬುದ್ಧರ ತತ್ವ ಶಾಂತಿ ಬುದ್ಧರ ತತ್ವ ಪಾಲಿಸಿದವನೇ ವಿಶ್ವ ಬಂಧು ಜ್ಞಾನಿ ಅಂಬೇಡ್ಕರನೇ ವಸತಿಯೊಳ ಬಾನಂದೂರನ ಎದೆಲೀಸದ ನಿಂತವನೇ ಆ ವಸತಿಯೊಳ್ಬಾನಂದೂರನ ಎದಲಿಸದ ನಿಂತವನೇ ಕ್ರಾಂತಿಯ ಪದವ ಬರೆಸಿ ಆಡಿಸುವವನೇ ಕ್ರಾಂತಿಯ ಪದವ ಬರೆದು ಆಡಿಸುವವನೇ ವಿಶ್ವ ಬಂಧು ಜ್ಞಾನೇ ರೀ ನಿಮ್ಮ ಸ್ಮರಣೆಯನ್ನು ಮಾಡಿ ನಾನು ಕೊಂಡಾಡುವೆನಯ್ಯ ಕೊಂಡಾಡುವೆನಯ್ಯ